ಪಶ್ಚಿಮ ಘಟ್ಟದ ದಟ್ಟ ಅರಣ್ಯದ ಮಧ್ಯೆ ಅಡಗಿರುವ ರಹಸ್ಯಮಯ ಸ್ಥಳವೇ ಯಾಣ. ಇಲ್ಲಿ ನಿಂತಿರುವ ಕಪ್ಪು ಲೈಮ್ಸ್ಟೋನ್ ಬಂಡೆಗಳು ಸಾವಿರಾರು ವರ್ಷಗಳ ಪ್ರಕೃತಿ ವೈಶಿಷ್ಟ್ಯ. ಇವುಗಳಿಗೆ ಹೆಸರು ಭೈರವೇಶ್ವರ ಶಿಖರ ಮತ್ತು ಮೋಹಿನಿ ಶಿಖರ. ಪುರಾಣಗಳ ಪ್ರಕಾರ ರಾಕ್ಷಸ ಭಸ್ಮಾಸುರನು ಶಿವನಿಂದ ವರ ಪಡೆದು ಎಲ್ಲರನ್ನೂ ಭಸ್ಮ ಮಾಡುವ ಶಕ್ತಿ ಗಳಿಸಿದನು. ಶಿವನನ್ನೇ ನಾಶ ಮಾಡಲು ಮುಂದಾದಾಗ ವಿಷ್ಣುವು ಮೋಹಿನಿಯ ರೂಪದಲ್ಲಿ ಬಂದು ಅವನನ್ನು ಮೋಹಗೊಳಿಸಿದರು. ಕೊನೆಗೆ ತನ್ನ ತಲೆಯ ಮೇಲೆ ಕೈ ಇಟ್ಟುಕೊಳ್ಳುವಂತೆ ಮೋಹಿನಿ ಮಾಡಿದಾಗ ಭಸ್ಮಾಸುರ ತನ್ನ ತಲೆಯ ಮೇಲೆ ಕೈ ಇಟ್ಟುಕೊಂಡು ಭಸ್ಮನಾದನು. ಅದರ ನೆನಪಾಗಿ ಈ ಬಂಡೆಗಳು ಶಿವ ಮತ್ತು ಮೋಹಿನಿಯ ಪ್ರತೀಕ ಎಂದು ನಂಬಲಾಗುತ್ತದೆ. ಭೈರವೇಶ್ವರ ಶಿಖರದ ಒಳಗಡೆ ಒಂದು ಗುಹಾ ದೇವಾಲಯವಿದೆ. ಇಲ್ಲಿರುವ ಸ್ವಯಂಭೂ ಶಿವಲಿಂಗದ ಮೇಲೆ ಹನಿ ಹನಿಯಾಗಿ ನೀರು ಬೀಳುತ್ತಲೇ ಇರುತ್ತದೆ. ಇದು ನಿತ್ಯ ನಡೆಯುವ ಜಲಾಭಿಷೇಕವೆಂದು ಭಕ್ತರು ನಂಬುತ್ತಾರೆ. ಇಂದು ಯಾಣವು ಪ್ರಕೃತಿ, ಪೌರಾಣಿಕತೆ ಮತ್ತು ಆಧ್ಯಾತ್ಮದ ಸಂಗಮ. ಭಕ್ತರಿಗೆ ಪವಿತ್ರ ತಾಣ, ಸಾಹಸಿಗಳಿಗೆ ಟ್ರೆಕ್ಕಿಂಗ್ ಪರದೈಸ್, ಪ್ರವಾಸಿಗರಿಗೆ ಮನಮುಟ್ಟುವ ಪ್ರಕೃತಿ. ಯಾಣ ಇದು ಕೇವಲ ಬಂಡೆಗಳೂ ಅಲ್ಲ, ಇದು ಪೌರಾಣಿಕತೆ ಮತ್ತು ಪ್ರಕೃತಿಯ ಸಂಗಮ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.